ಸಮಸ್ತ ಆತ್ಮೀಯರಿಗೆ ಪ್ರೀತಿಯ ಸ್ವಾಗತ. ನಾನು Rajesh and welcome to vlog with Bharath Raj. ಆತ್ಮೀಯರೇ, ಎಲ್ಲರೂ ಹೇಗಿದ್ದೀರಾ? ತುಂಬ ದಿನಗಳಾದಮೇಲೆ ನಿಮ್ಮನ್ನೆಲ್ಲ ಭೇಟಿ ಮಾಡ್ತಾ ಇದ್ದೀನಿ, ಬಹಳ ಖುಷಿ ಆಗ್ತಿದೆ. ಕೆಲವು ಪರ್ಸ್ನಲ್ ರೀಸನ್ಗಳಿಂದ ವ್ಲಾಗ್ ಕಡೆಗೆ ಗಮನ ಹರಿಸೋದಕ್ಕೆ ಆಗಿರಲಿಲ್ಲ, ಕ್ಷಮೆ ಇರಲಿ. ಆದರೆ ಈ ದಿನ ವ್ಲಾಗ್ ಮಾಡೋದಕ್ಕೆ ಮುಖ್ಯ ಕಾರಣ ನಮ್ಮ ಏರಿಯಾ ಮಕ್ಕಳು. ಕಳೆದ ಬಾರಿ ಎಲ್ಲರೂ ಸೇರಿ ಗಣೇಶೋತ್ಸವ ಮಾಡಿದ್ವಲ್ಲ, ಅದೇ ಟೀಮ್ ಈ ಬಾರಿ ಶ್ರೀ ಆಂಜನೇಯ ಗೆಳೆಯರ ಬಳಗ ಅನ್ನೋ ಹೆಸರಿನೊಂದಿಗೆ ಎರಡನೇ ವರ್ಷದ ಗಣೇಶೋತ್ಸವವನ್ನು ಮಾಡ್ತಾ ಇದ್ದಾರೆ. ಸರಿ, ಹಾಗಿದ್ರೆ ಸ್ನೇಹಿತರೆ ಬನ್ನಿ, ಇವರ ಗಣೇಶೋತ್ಸವದಲ್ಲಿ ನಾವು ಕೂಡ ಪಾಲ್ಗೊಳ್ಳೋಣ. ಅದಕ್ಕೂ ಮುಂಚೆ ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನೆಲ್ನಲ್ಲಿ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ನೋಟಿಫಿಕೇಷನ್ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ಸರಿ, ಹಾಗಿದ್ರೆ ಸ್ನೇಹಿತರೆ ಬನ್ನಿ, ನಮ್ಮ ಅಧ್ಯಕ್ಷರು ಏನು ಮಾಡ್ತಿದ್ದಾರೆ ನೋಡ್ಕೊಂಬರೋಣ.
ನಮಸ್ಕಾರ ಸರ್.
ಇನ್ನೂ ನಮ್ಮ ಅಧ್ಯಕ್ಷರು ರೆಡಿನೇ ಆಗಿರಲಿಲ್ಲ. ಅವ್ರಿಗೆ ರೆಡಿ ಆಗೋದಕ್ಕೆ ಹೇಳಿಬಿಟ್ಟು ಹೊರಗಡೆ ಬಂದೆ. ಹಿಂದಿನ ದಿನ ರಾತ್ರಿಯೇ ಈ ಜಾಗವನ್ನೆಲ್ಲ ಕ್ಲೀನ್ ಮಾಡಿ ತಯಾರಿ ಮಾಡಿಟ್ಟಿದ್ವಿ. ಬೆಳಿಗ್ಗೆನೇ ಕೃಷ್ಣಣ್ಣ ಅನ್ನೋವರ ಸಹಾಯದಿಂದ ಸ್ವಲ್ಪ ಡೆಕೋರೇಷನ್ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡ್ವಿ. ಇಲ್ಲಿ ನೋಡಿ ಈ ಮಕ್ಕಳು ಹೇಗೆ ರೆಡಿಯಾಗಿ ಬಂದಿದ್ದಾರೆ ಅಂತ. ಒಂದು ನಿಮಿಷ, ಇವರು ನಿಮಗೇನನ್ನೋ ಹೇಳಬೇಕಂತೆ, ದಯವಿಟ್ಟು ಕೇಳಿ.
ಏಳು ವರ್ಷದ ಗಣೇಶ ಕೂರಿಸ್ತೀವಿ ಬನ್ನಿ.
<laughs> ಇವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಮಿಕ್ಕ ಸಿದ್ಧತೆಗಳನ್ನೆಲ್ಲ ಮಾಡುವಾಗ ನನ್ನ ತಮ್ಮ ಹಾಗೂ ಬಾವ ಸುಂದರ್ ಅವರು ಬಂದು ಜಾಯಿನ್ ಆದರು.
ಚೆನ್ನಾಗೈತೆ ನಾವ? ಚೆನ್ನಾಯ್ತಾ?
ನಮ್ಮ ಗಣಪತಿಯನ್ನು ಕೂರಿಸುವ ಸ್ಥಳವನ್ನೆಲ್ಲ ಸಿದ್ಧತೆ ಮಾಡಿ ಎಲ್ಲರೂ ಹೊರಟಿದ್ದು ಗಣಪತಿ ಮೂರ್ತಿಯನ್ನು ತರೋದಕ್ಕೆ. ಕಳೆದ ಬಾರಿ ಗಣಪತಿ ಮೂರ್ತಿಯನ್ನು ತಂದಿದ್ವಲ್ಲ, ಅದೇ ಸ್ಥಳಕ್ಕೆ ಈ ಬಾರಿಯೂ ಕೂಡ ಭೇಟಿ ನೀಡಿದ್ವಿ. ಇಲ್ಲಿ ವಿಧ ವಿಧವಾದ ಗಣಪತಿಯ ಬ್ಯೂಟಿಫುಲ್ ಮೂರ್ತಿಗಳನ್ನೆಲ್ಲ ನೋಡಿ ಬಹಳನೇ ಖುಷಿಯಾಯಿತು. ನೀವು ಕೂಡ ಒಮ್ಮೆ ನೋಡ್ಕೊಬನ್ನಿ. ಇಷ್ಟು ಸುಂದರವಾದ ವಿಗ್ರಹಗಳನ್ನೆಲ್ಲ ಮಾಡಿದಂತಹ ಕಲಾವಿದರಿಗೆ ಈ ವಿಡಿಯೋ ಮುಖಾಂತರ ಧನ್ಯವಾದಗಳನ್ನು ತಿಳಿಸ್ತಾ, ಈ ಮೂರ್ತಿಗಳಲ್ಲಿ ನಮ್ಮ ಗಣೇಶ ಯಾವುದು ಅಂತ ಹುಡುಕುವಾಗ ಸಿಕ್ಕರು ನೋಡಿ ನಮ್ಮ ಗಣೇಶ, ಪರಿಸರ ಸ್ನೇಹಿ ಗಣೇಶ. ನಿಜ ಹೇಳಬೇಕು ಅಂದರೆ ಗಣಪತಿ ಮೂರ್ತಿಗೆ ಹುಡುಗರೇ ದುಡ್ಡನ್ನು ಹೊಂದಿಸಿದ್ದು. ಅವರ ಶ್ರಮ ಎರಡು ತಿಂಗಳು ಹಿಂದೆಯಿಂದನೇ ಇತ್ತು. ಮೊದಲಿಗೆ ಅಮ್ಮ ಗೌರಮ್ಮನನ್ನು ಈ ಮಕ್ಕಳ ಮುಖಾಂತರ ಕರ್ಕೊಂಡು, ಜೊತೆಗೆ ನಮ್ಮ ಗಣಪತಿಯನ್ನು ಕರ್ಕೊಂಡು ಹೊರಟ್ವಿ.
ಇನ್ನು ಅಲಂಕಾರದ ಕೆಲಸ ಶುರುವಾಯಿತು. ಅಲಂಕಾರಕ್ಕೆ ನನ್ನಮ್ಮ, ಅಕ್ಕ, ಭಾವ ಹಾಗೂ ಎಲ್ಲರೂ ಕೂಡ ಜೊತೆಯಾಗಿದ್ದರು. ಅಲಂಕಾರ ಎಲ್ಲ ಮುಗಿದ ಮೇಲೆ ನಮ್ಮ ಬಾಸ್ ಗಣಪತಿ ಈ ರೀತಿ ಕಾಣ್ತಾ ಇದ್ರು ನೋಡಿ. ಈ ಮಕ್ಕಳ ಕೈಯಲ್ಲಿ ಪೂಜೆ ಮಾಡಿಸುವ ಮುಖಾಂತರ ನಮ್ಮ ಎರಡನೇ ವರ್ಷದ ಗಣೇಶೋತ್ಸವಕ್ಕೆ ಅಧಿಕೃತವಾಗಿ ಚಾಲನೆ ಸಿಕ್ತು. ಎಲ್ಲರೂ ಕೂಡ ಸಾಲಾಗಿ ಬಂದು ಪೂಜೆ ಮಾಡಿದ್ವಿ. ನಮ್ಮ ಜೊತೆಗೆ ನಮ್ಮ ಅಪ್ಪು ಸರ್ ಕೂಡ ಇದ್ದರು. ನಂತರ ಮೇಯ್ನ್ ಪಾರ್ಟ್ ಪ್ರಸಾದ. ಪ್ರಸಾದ ವಿನಿಯೋಗ ಕೂಡ ಬಹಳ ಅದ್ಭುತವಾಗಾಯಿತು. ಗಣೇಶೋತ್ಸವ ಅನೌನ್ಸ್ ಆದಮೇಲೆ ಅಕ್ಕಪಕ್ಕದ ಮನೆಯವರು ಪ್ರಸಾದಗಳನ್ನು ಮಾಡಿಕೊಡೋದಾಗಿ ಹೇಳಿದರು. ಸೊ ಎಲ್ಲರಿಗೂ ಪ್ರೀತಿಯ ಧನ್ಯವಾದಗಳು. ಮಧ್ಯಾಹ್ನದ ಹೊತ್ತಿಗೆ ಇನ್ನೂ ಹೆಚ್ಚು ಮಕ್ಕಳು ನಮ್ಮ ಜೊತೆಗೆ ಜಾಯಿನ್ ಆದರು. ಅವರಿಗೆ ತೋಚದಂತಹ ಆಟಗಳನ್ನೆಲ್ಲ ಆಡಿ ಖುಷಿಪಟ್ಟರು. ಜೊತೆಗೆ ಬಹುಮಾನ ವಿತರಣೆ ಕೂಡ ಮಾಡಿದ್ರು. ಇವರು ನಮ್ಮ ಸ್ಪೆಷಲ್ ಗೆಸ್ಟು. ಹೀಗೆ ನಮ್ಮ ಖುಷಿಗೆ ಸ್ಟಾಪೇ ಇರಲಿಲ್ಲ ಈ ದಿನ. ಇಷ್ಟೆಲ್ಲ ಆದಮೇಲೆ ತಮಟೆ ಡ್ಯಾನ್ಸ್ ಇಲ್ಲ ಅಂದರೆ ಹೇಗೆ ಹೇಳಿ?
ಮ್ಯೂಸಿಕ್.
ಒಂದು ಸಣ್ಣ ಫೋಟೋ ಸೆಷನ್ ಕೂಡ ಆಯಿತು. ಈ ಸಂಭ್ರಮ ಖುಷಿಯ ಜೊತೆಗೆ ಸಮಯ ಹೇಗೆ ಕಳೀತು ಅಂತಲೇ ತಿಳಿಲಿಲ್ಲ. ಸಂಜೆ ಆಗಿತ್ತು. ಹಾಗೆ ನಮ್ಮ ಗಣಪತಿ ಮೂರ್ತಿಯ ವಿಸರ್ಜನೆಗೆ ಸಿದ್ಧತೆಗಳನ್ನು ಕೂಡ ಮಾಡ್ಕೋಬೇಕಿತ್ತು. ಸಂಜೆ ಪೂಜೆಯನ್ನು ಈ ಮಕ್ಕಳ ಕೈಯಿಂದಾನೇ ಮಾಡಿಸಿದ್ವಿ. ನಾವು ಅಂದ್ಕೊಂಡಿರಲಿಲ್ಲ ಇಷ್ಟು ಜನ ಬಂದು ಸೇರ್ತಾರೆ ಅಂತ. ಬಹಳನೇ ಖುಷಿಯಾಯಿತು.
ಮತ್ತೆ ನಮ್ಮ ಗಣಪತಿಗೆ ಎಲ್ಲ ನೈವೇದ್ಯಗಳನ್ನು ಸಮರ್ಪಿಸಿ ಎಲ್ಲರಿಗೂ ಪ್ರಸಾದವನ್ನು ಹಂಚಿದ್ವಿ. ಒಂದೊಂದು ಪ್ರಸಾದವೂ ಕೂಡ ಅದ್ಭುತವಾಗಿತ್ತು. ಮುಂದೆ ಗಣಪತಿ ಮೂರ್ತಿಯನ್ನು ವಿಸರ್ಜನೆ ಮಾಡೋದಕ್ಕೆ ಮುಂದಾದ್ವಿ. ಮೂರ್ತಿ ತರುವಾಗ ಬಹಳನೇ ಖುಷಿ ಇತ್ತು, ಆದರೆ ಬಿಡುವಾಗ ಸ್ವಲ್ಪ ಬೇಜಾರು ಕೂಡ ಆಯಿತು. ನೋಡಿದ್ರಲ್ಲ ಆತ್ಮೀಯರೇ, ಇದಾಗಿತ್ತು ನಮ್ಮ ಎರಡನೇ ವರ್ಷದ ಗಣೇಶೋತ್ಸವ. ಹೇಗನಿಸ್ತು ವಿಡಿಯೋ? ನನಗಂತೂ ಅದ್ಭುತವಾದ ದಿನ ಇದಾಗಿತ್ತು. ನಮ್ಮ ಮುದ್ದು ಗಣಪನ ಆಶೀರ್ವಾದದಿಂದ ಎಲ್ಲರಿಗೂ ಶುಭವಾಗಲಿ ಅಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೊತೆಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ನೋಟಿಫಿಕೇಷನ್ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ಸರಿ, ಹಾಗಿದ್ರೆ ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಶ್ರೀರಾಮ್, ಜೈ ಹಿಂದ್, ನಮಸ್ಕಾರ.